ಅದ್ದೂರಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಉದ್ಘಾಟನೆ. ಹಾರುಗೇರಿ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಕಾರ್ಯಕ್ರಮದ ನಿಮಿತ್ತವಾಗಿ ಪರಮ ಪೂಜ್ಯ ಕವಲಗುಡ್ಡದ ಶ್ರೀ ಅಮರೇಶ್ವರ ಮಹಾರಾಜರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕುರಿತು ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ರತಾಪರಾವ್ ಪಾಟೀಲ್, ಶಿವರಾಜ್ ಪಾಟೀಲ್, ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಶ್ ತಮ್ಮನವರ್, ಮಾಜಿ ಶಾಸಕ ಪಿ ರಾಜು, ಮಾಜಿ ಸಂಸದರಾದ ಅಮರ್ ಸಿಂಗ್ ಪಾಟೀಲ್, ರಾಜ್ಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಹುಲ್ ಜಾರಕಿಹೊಳಿ, ಲಕ್ಷ್ಮಣರಾವ್ ಚಿಂಗಳೆ, ಸದಾಶಿವ್ ಜಯಸಿಂಗೆ, ಡಾಕ್ಟರ್ LS Jamgi, IR Mathapati, NS Chougla, Ramanna Gasti, Jinnappa Asti, ಪುರಸಭೆ ಅಧ್ಯಕ್ಷರಾದ ವಸಂತ ಲಾಳಿ, ಮಾಳು ಹಾಡ್ಕಾರ್ ಹಾಗೂ ಪಟ್ಟಣದ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, UK first news, Raibag.
ಬಲ್ಲವರು. ಧನ್ಯವಾದಗಳು.
ಒತ್ತಿ ಇಟ್ಕೊಂಡಿರ್ತಾನ. ಅಂತ ಸಂದರ್ಭದಲ್ಲಿ ಚೆನ್ನಮ್ಮ, ರಾಯಣ್ಣ, ಬಿಜ್ಜಗತ್ತಿ ಬಾಳಪ್ಪ ಎಲ್ಲರನ್ನ ಕರ್ಕೊಂಡು ಕೊನೆಯ ಪೇಶ್ವೆನ ಆಸ್ಥಾನದೊಳಗ ಅಂಗಳದೊಳಗ ಬಿಡಾರ್ ಹೊಡ್ಕೊಂಡು ಕೂತಿರ್ತಾರ. ಅಂತ ಸಂದರ್ಭದೊಳಗ ಚೆನ್ನಮ್ಮ ಹೋಗಿ ನಿಂತ ಯಾರು ಮಾತನಾಡಿಸ್ಲಿಲ್ಲ. ಅಲ್ಲಿ ಒಬ್ಬ ಪಾಪಿ ಜಗಜಟ್ಟಿ ಮನುಷ್ಯ ಒಬ್ಬ 70-80 ವರ್ಷದ ಹೆಣ್ಮಗಳಿಗೆ ಏನ್ ಮಾಡಿದ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಆ ಮಾವಿನಕಾಯಿ ಹಣ್ಣನ್ನ ಅಥವಾ ಬೆಳಗಿನ ಜಾವದಲ್ಲಿ ಹಣ್ಣು ಮಾರ್ತಕ್ಕಂಥ ಸಂದರ್ಭ ಬಂದ್ ಕೈ ಹಾಕ್ತಾನೆ. ಆ ತಾಯಿ ಹೇಳ್ತಾರ, ಯಪ್ಪ ಇನ್ನೊಂದು ತಾಸು ಬಿಟ್ಟಿದೆ ಅಂದ್ರೆ ಬೋನಿಗೆ ಆಗ್ತೈತೆ, ನಿನಗ ಕೊಟ್ಬಿಡ್ತೀನಿ ಅಂದ. ಇಷ್ಟೇ ಎದುರು ಮಾತನಾಡಿದ ಸತ್ವಾಗಿ ಆ ಪಾಪಿ ಪುಣ್ಯಾತ್ಮರೇ ಮನಸ್ಸು ಹೇಗೈತಿ ಅಂತ ಕೇಳಿದ್ರೆ, ಈ ಜಗತ್ತು ಪುಣ್ಯಾತ್ಮರೇ ತಾಯಿ ಮತ್ತು ಒಂದು ಗುರುವಿನ ಎರಡೂ ಮಾತನ್ನ ಯಾರು ಮೀರಿ ನಡೆಯುದಿಲ್ಲ ಅವರ ಪುಣ್ಯಾತ್ಮರು ಈ ನಾಡಿನೊಳಗೆ ಯುಗ ಪುರುಷರಾಗಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ರಾಯಣದಿಂದ ಗೊತ್ತಾಗ್ತದ, ರಾಮನಿಂದ ಗೊತ್ತಾಗ್ತದ ಬಂಧುಗಳೇ. ಅಂತ ಸಂದರ್ಭದೊಳಗ ಆವಾಗ ಆ ಮುದುಕಿಗೆ ಒದ್ದ ತಕ್ಷಣ ರಾಯಣ್ಣನ ರಕ್ತ ಕುದಿಲಿಕ್ಕೆ ಆರಂಭ ಆಗ್ತದ. ಅವಾಗ ಚೆನ್ನಮ್ಮ ಹೇಳ್ತಾನ, ನನಗೊಂದಿಷ್ಟು ಅಪ್ಪಣೆ ಕೊಟ್ಬಿಡು, ನೀನು ತಾಯಿ ನನಗ, ಕನ್ನಡ ಭುವನೇಶ್ವರ ತಾಯಿ, ಮಹಾರಾಷ್ಟ್ರ ತಾಯಿನೂ ಕೂಡ ನನಗ ತಾಯಿ. ಒಂದು ಹೆಣ್ಣು ಮಗಳಿಗೆ ಅನಾಹುತ ಆಗ್ತದ ನಾನು ನೋಡಿ ಸುಮ್ಕೊಂಡ್ಲಿಕ್ಕೆ ಆಗೋದಿಲ್ಲ. ನನ್ನ ಕೆಂಚಮ್ಮ ನನಗೆ ಎಂತ ಹಾಲನ್ನು ಕುಡಿಸಿ ಬೆಳೆಸ್ಯಾಳ ಅಂತ ಕೇಳಿದ್ರೆ ಸ್ವಾಭಿಮಾನದ ಹಾಲನ್ನು ಕುಡಿಸಿ ಬೆಳೆಸ್ಯಾಳ, ಅದಕ್ಕೊಂದಿಷ್ಟು ಅಪ್ಪಣೆ ಕೊಟ್ಬಿಡು ಅಂತಕ್ಕಂಥ ಮಾತು ಹೇಳ್ತಾರ. ಬೇಡಪ್ಪ, ನಾವು ಬಂದ್ ಕೆಲ್ಸಕ್ಕೆ ತೊಂದರೆ ಆಗ್ತದ, ಬೇಡಂದ್ರು ಕೇಳೋದಿಲ್ಲ. ಇದೇ ಮಾತನ್ನ ಕೇಳಿದಾಗ ಆ ಜಗಜಟ್ಟಿ ಕನ್ಯೆಯೊಳಗ ಕಾಮ ವಿಕಾರ ಆಗ್ತದ. ಎಂತ ಹೆಣ್ಮಗಳು, ಎಷ್ಟು ಸುಂದರದಳ, ಎಷ್ಟು ಸ್ತ್ರೀ, ಇಷ್ಟು ಮಾತನಾಡಿದ ತಕ್ಷಣ ರಾಯನ ರಕ್ತ ಕುದಿಲಿಕ್ಕೆ ಆರಂಭ ಆಗ್ತದ. ಅಮ್ಮ, ಇನ್ನು ನನಗೆ ಪರ್ಮಿಷನ್ ಕೊಟ್ಬಿಡಂದ. ಅವಾಗ ರಾಯಣ್ಣ ಆಗಲೇ ತಿಳ್ಕೊಂಡು ಚೆನ್ನಮ್ಮ ಆಶೀರ್ವಾದ ಮಾಡಿ ಕೊಟ್ಟಾಗ ಇಬ್ಬರು ಕೈಯಲ್ಲಿ ಖಡ್ಗ ತಗೊಂಡು ಯುದ್ಧ ಮಾಡ್ತಿರ್ತಾರ. ಆ ಜಗಜಟ್ಟಿ ಕೈಯನ್ನು ಖಡ್ಗ ಕೆಳಗೆ ಬೀಳ್ತದ. ಪಿತೂರಿಯಿಂದ ಹೊಡಿಬೋದಾಗಿತ್ತು, ಪಿತೂರಿಯಿಂದ ಹೊಡಿಬೋದಾಗಿತ್ತು. ಆದರೆ ಆ ರಾಯಣ್ಣ ಹೇಳ್ತಾನ, ಧರ್ಮ ನನ್ಗೇನ್ ಕಲಿಸೈತೆ ಅಂತ ಕೇಳಿದ್ರೆ ವೈರಿ ಎದುರು ನಿಂತು ಹೊಡಿಬೇಕು ಹೊರತಾಕರಿ ಪಿತೂರಿಯಿಂದ ಹೊಡಿಬಾರದು. ಬಿದ್ದಂತ ಕತ್ತಿಯನ್ನು ಎತ್ತಿ ಆ ಜಗಜಟ್ಟಿ ಕೈಯಾಗ ಕೊಟ್ಟಾಗ ಇಬ್ಬರು ಯುದ್ಧ ಮಾಡೋ ಕಾಲಕ್ಕೆ ಕ್ಷಣದೊಳಗ ಜಗಜಟ್ಟಿನ ಸಂಹಾರ ಮಾಡಿ ಬಿಡ್ತಾನ. ಈ ಸುದ್ದಿ ಪೇಶ್ವರಾಜನಿಗೆ ಗೊತ್ತಾಗ್ತದ. ಚೆನ್ನಮ್ಮನ ಕರಿಲಿಕ್ಕೆ ಪಲ್ಲಕ್ಕಿ ತಗೊಂಡು ಬರ್ತಾರ. ಆ ಚೆನ್ನಮ್ಮ ಪಲ್ಲಕ್ಕಿ ಒಳಗೆ ಕೂತು ಹೋಗೋ ಕಾಲಕ್ಕೆ ಕಣ್ಣೀರ್ ಹಾಕಿ ಹೇಳ್ತಾರ, ರಾಯ ನಿನ್ನಿಂದ ನನಗಿಂತ ಸೌಭಾಗ್ಯ ಸಿಕ್ಕಿತು ಅಂತಕ್ಕಂಥ ಮಾತನ್ನು ಹೇಳ್ತಾಳೆ ಬಂಧುಗಳೇ.
ಆ ಸಂದರ್ಭದೊಳಗ ಆ ಪೇಶ್ವ ರಾಜ ಹೇಳ್ತಾನ, ನಿನ್ನ 2 ಲಕ್ಷ ಕಪ್ಪನು ನಂಗೆ ಬೇಡಗಾಲ, ನಮ್ಮ ಮಹಾರಾಷ್ಟ್ರದ ಈ ಛಲಾಂಛನವಾಗಿರ್ತಕ್ಕಂಥ ಮುರುಗಿ ಮುಂಡಾಸವನ್ನ ನಿನ್ನ ಮಗನಿಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದೇನೆ, ಈ 2 ಲಕ್ಷ ರೂಪಾಯಿ ಅವನಿಗೆ ಕಾಣಿಕೆಯಾಗಿ ಕೊಡ್ತಾ ಇದ್ದೀನಿ, ತೆಗೆದುಕೊಂಡು ಹೋಗುವಂತಕ್ಕಂಥ ಮಾತನ್ನ ಅಂದು ಹೇಳಿರ್ತಕ್ಕಂಥ ಪ್ರಸಂಗ ಬಂಧುಗಳು. ಆಗಲೇ ಹೇಳಿದ್ರಲ್ಲ ಸರ್, ರಾಯಣ್ಣನ ಮೂರ್ತಿ ಕುಣಿಸೋದು ಕಾರಣ ಏನು ಅಂತ ಕೇಳಿದ್ರ ಅವನ ಆದರ್ಶಗಳು ಬರ್ಬೇಕು. ನಾನು ಬಹಳ ಸಲ ಹೇಳಿನಿ, ನೀವೇನ್ ಮಾಡ್ತೀರಿ ಅಂತ ಕೇಳಿದ್ರೆ ಒಂದ್ಸಲ ಸರ್ಕಲ್ ಕಟ್ಟಿ ನೀವೆಲ್ಲ ಹಾರಿಸಿ ಪಟಕ ಸುತ್ತಕೊಂಡು ಪಟಾಕಸಿ ಹಾರಿಸಿ ಹೋದ್ರಿ ಅಂದ್ರ ಮತ್ತೆ ಮರುದಿವಸ ರಾಯಣ್ಣ ಆದರ್ಶ ಗೊತ್ತಿರುವುದಿಲ್ಲ. ಆದ್ರೆ ಈ ನಿಸರ್ಗ ಸಹಿತ ರಾಯಣ್ಣಗೆ ಸಾಥ್ ಕೊಟ್ಟದ. ಅವನು ಮೂರು ಮಂದಿ ಗೆಳೆಯರನ್ನ ಅವನು ಕೂಡ ನೇಣಕ್ಕೆ ಹಾಕುವಂತ ಸಂದ್ರ ಆಲದ ಗಿಡಕ್ಕೆ ನೇಣ್ ಹಾಕ್ತಾರ, ಇಬ್ಬರದು ನೇಣ ಕುಣುಕಿ ಬೀಳ್ತದ, ರಾಯಣ್ಣನ ನೇಣ್ ಹಾಕಿರ್ತಕ್ಕಂಥ ಟೊಂಗಿ ಮುರಿದು ಕೆಳಗೆ ಬೀಳ್ತದೆ. ಯಾಕಂದ್ರೆ ಇಂಥ ಒಬ್ಬ ದೇಶಾಭಿಮಾನಿಯನ್ನ ನಾನು ಬಲೆ ತಗೋಬಾರ್ದು ತಿಳ್ಕೊಂಡು ನಿಸರ್ಗ ಮಧ್ಯದಲ್ಲಿ ಇರ್ತಕ್ಕಂಥ ಮರಕ್ಕೆ ಗೊತ್ತಾಗ್ತದಂತ. ಅದಕ್ಕೆ ಹೇಳಿದ್ರು, ಮರಳು ಮಾಡು ಮನುಷ್ಯನ ನಂಬುಕ್ಕಿಂತ ನೆರಳು ಕೊಡ್ತಕ್ಕಂಥ ಮರವನ್ನು ನಂಬುವಂತಕ್ಕಂಥ ಮಾತು ಹೇಳಿದ್ರಂತ ಬಂಧುಗಳೇ. ಅಂತ ರಾಯಣ್ಣ ಇವತ್ತು ನಮಗೆಲ್ಲ ಯುಗ ಪುರುಷನಾಗಬೇಕು. ಹೇಳಿದ್ರಲ್ಲ, ರಾಷ್ಟ್ರ ಪುರುಷನಾಗ್ಬೇಕು. ಬರೀ ನಮ್ಮ ಕರ್ನಾಟಕದವರಷ್ಟೇ ಅಲ್ಲ, ಇಡೀ ರಾಷ್ಟ್ರದ ತುಂಬೆಲ್ಲ ಮೊಟ್ಟ ಮೊದಲು ಸ್ವಾತಂತ್ರ್ಯ ಕಿಚ್ಚನ್ನ ಎಲ್ಲಿಂದ ಆರಂಭ ಆಗ್ತದೆ ಅಂತ ಕೇಳಿದ್ರೆ ಪುಣ್ಯಾತ್ಮ ಚೆನ್ನಮ್ಮ ಮತ್ತು ರಾಯಣ್ಣನಿಂದ ಆರಂಭ ಆಗ್ತದಂತಕ್ಕಂಥ ಮಾತನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಇವತ್ ನೋಡ್ರು, ಆ ಪಂಚಮಸಾಲಿ ಮತ್ತು ಹಾಲು ಮತಕ್ಕ ತಾಯಿ ಮಗನ ಸಂಬಂಧ ಬಂದ. ಆ ಚೆನ್ನಮ್ಮ ಬಂದಿ ಆಗ್ತಾಳ. ಅಂತ ಸಂದರ್ಭ ರಾಯಣ್ಣ ಪುಣ್ಯಾತ್ಮರು ಸುರಪುರಕ್ಕೆ ಹೋಗ್ತಾನೆ. ಸುರಪುರದಲ್ಲಿ ವಾಲ್ಮೀಕಿ ಸಮುದಾಯ ಇದ್ರು ಕೂಡ 600 ಸೈನಿಕರನ್ನ ಆವತ್ತ ಕೊಟ್ಟು ಕಳಿಸ್ತಾರೆ ಪುಣ್ಯಾತ್ಮರು. ಇದು ಬಂಧುತ್ವ ಅಂತ ಕರೀತಾರೆ. ಇಂಥ ಬಂಧುತ್ವದ ಮಧ್ಯದಲ್ಲಿ ನಾವು ಪುಣ್ಯಾತ್ಮರು ಯಾವ ಸಮಾಜಕ್ಕೂ ಯಾವ ಸಮುದಾಯಕ್ಕೂ ನೋವಾಗಲಾರದಂತ ಆಚರಣೆಗಳು ನಮ್ಮ ಆಗಬೇಕು ಅಂತಕ್ಕಂಥದ್ದನ್ನು ಕೂಡ ನೆನ್ಪಿಟ್ಕೋಬೇಕು. ಯಾಕಂದ್ರೆ ಬಹಳ ಸಲ ನಾವು ಕೇಳಿದೀವಿ, ಏನು ಅಂತ ಕೇಳಿದ್ರೆ ನಮ್ಮ ನಮ್ಮ ಜಯಂತಿಗಳನ್ನ ಆಚರಣೆ ಮಾಡೋ ಕಾಲಕ್ಕೆ ಒಂದು ಸಮಾಜ ಒಂದು ಏನು ಅಟ್ರಾಸಿಟಿ ಕೇಸ್ ಅಂತ 7 ಏನೋ ಗದ್ದಲೆ. ಇಂತಾದ್ರ ಮಧ್ಯದಲ್ಲಿ ರಾಯಣ್ಣನ ಆದರ್ಶಗಳನ್ನ ನೀವು ಪುಣ್ಯಾತ್ಮರು ಅಳವಡಿಸಿಕೊಂಡದ್ದಾದ್ರ ನಿಜವಾಗಿರತಕ್ಕಂಥ ರಾಯಣ್ಣನ ಮೂರ್ತಿ ಕುಣಿಸಿದ ಸಾರ್ಥಕತೆ ಆಗ್ತದ. ಬಸವಣ್ಣನ ಸಿದ್ಧಾಂತವನ್ನ ತಿಳಿದುಕೊಂಡಾಗ ಆ ಬಸವಣ್ಣನ ಮೂರ್ತಿಯನ್ನು ಅನಾವರಣ ಮಾಡಿದ ಸಾರ್ಥಕ ಆಗ್ತದ. ಬುದ್ಧ, ಬಸವ, ಅಂಬೇಡ್ಕರ್ ತತ್ವವನ್ನು ತಿಳ್ಕೊಳ್ಬೇಕಾಗ್ತದ. ಇಂಥ ಮೂಲವನ್ನು ವಿಚಾರ ಎಲ್ಲರೂ ಪುಣ್ಯಾತ್ಮರೇ ತಾವು ಗಮನ ಹರಿಸ್ರಿ ಅಂತಕ್ಕಂಥ ಮಾತನ್ನ ಹೇಳಿ, ಜಂಬಗಿ ದಂಪತಿಗಳು ಏನು ಕಳಕಳಿ ಹೇಳಿದ್ರು ಅಂತ ಕೇಳಿದ್ರ, ಏನ್ ಕಳಕಳಿ ಹೇಳಿದ್ರು ಅಂತ ಕೇಳಿದ್ರ, ಬಹುತೇಕ ನೀವೆಲ್ಲ ಧಾರಾವಾಹಿಗಳು ನೋಡಿ, ಒಂದು ಮನೆ ಮೂರು ಬಾಗಿಲತ್ತು, ಅದ್ರ ಹೆಸರು ಹೆಂಗದ ನೋಡ್ರಿ. ಒಂದು ಮನಿ ಮೂರು ಬಾಗಿಲ ಮಾಡೋರು ಬೇಕಾಗಿಲ್ಲ, ಮೂರು ಬಾಗಿಲನ್ನು ಒಂದು ಮಾಡ್ತಕ್ಕಂತ ನಮಗೆ ಪುಣ್ಯಾತ್ಮರ ಸಂಸ್ಕಾರ ಬೇಕಾಗ್ಯದ, ಆದರ್ಶಗಳು ಬೇಕಾಗ್ಯದ, ಅದೆಲ್ಲ ನೆನಪಿಟ್ಕೋಬೇಕಂತಕ್ಕಂತ. ಯಾಕಂದ್ರೆ ಪ್ರತಿ ವರ್ಷ 48 ವರ್ಷಗಳ ಪರ್ಯಂತರವಾಗಿ ವೇದಾಂತ ಅಂತಕ್ಕಂಥ ಸಿಂಚನ ನಿಮ್ಮಲ್ಲಿ ಮಿಂಚ್ತಾ ಇದೆ. ಅದನ್ನು ಆಸ್ವಾದನೆ ಮಾಡ್ಬೇಕು, ಅದನ್ನು ಕುಡಿದು ಈ ಸಮಾಜಕ್ಕೆ ನಾನೇನು ಕೊಡುಗೆ ಕೊಡಬೇಕು ಅಂತಕ್ಕಂಥ ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ಪುಣ್ಯಾತ್ಮರ, ನಾನು PUC second year, first year science ಹೋಗೋ ಕಾಲಕ್ಕೆ 25 ರೂಪಾಯಿ ಕಡಿಮೆ ಇದ್ದಾವ ನನಗೆ. 25 ರೂಪಾಯಿ ಕಡಿಮೆ ಇದ್ದಾಗ ಯಾರು ಕೊಡ್ಲಿಲ್ಲ. ನಮ್ಮ ತಂದೆಯವ್ರು ಕೇಳಿದ್ರು ಶ್ರೀಮಂತರನ್ನ, ನನ್ನ ಮಗ ಸೈನ್ಸ್ ಓದ್ತಾನಂತ, ಸಾಧ್ಯ ಐತೇನಿ? ಏ, ನಿಮ್ಮಂತ ಬಡವರಿಗೆ ಏನು ಸಾಧ್ಯ ಆಕತ್ತಂದ್ರು. ಆದ್ರೆ ಪುಣ್ಯಾತ್ಮರೇ, ನಾನು ನಿಪ್ಪಾಣಿ ಕ್ಷೇತ್ರದ ಕನಕ ಜಯಂತಿಗೆ ಹೋದಾಗ ನೀವೆಲ್ಲ ಶಿಕ್ಷಣವಂತರಾಗ್ರಿ, ಶಿಕ್ಷಣವಂತರಾಗ್ರಿ ಹೇಳಿದಾಗ ನಮ್ಮ ಸಂಚಾರಿ ಕುರಿಯನ್ನ ಕಾಯ್ತಕ್ಕಂಥ ಒಬ್ಬ ವ್ಯಕ್ತಿ ಎದ್ದು ನಿಂತು ಹೇಳ್ತಾನೆ, ಬುದ್ಧಿ ನಮ್ಗೆಲ್ಲ ಶಿಕ್ಷಣ ಪಡೀರಿ ಅಂತ ಹೇಳ್ತೀರಿ, ಶ್ರೀಮಂತರಲ್ಲಿ ಓದಿ ಬಿಡ್ಬೇಕಾದ್ರೆ ದುಡ್ಡಿಲ್ಲ, ಸರ್ಕಾರಿ ಶಾಲೆ ಕಳಿಸಿ ಬೀಗರ ಮನೆಯಾಗ ಬಿಡ್ಬೇಕಾದ್ರೆ ಒಂದ್ ವರ್ಷಕ್ಕೆ ಜಗಳ ಬಿಡ್ತದ, ಕಲಸಂದ್ರೆ ಹೆಂಗ ಕಲಸಾಕ ಸಾಧ್ಯ ಆಗ್ತದ ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವತ್ತೇ ಬಂದು ಪುಣ್ಯಾತ್ಮರೇ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕಲ್ಲು ಮಣ್ಣಿನ ಗೋಡೆಯನ್ನು ಕಟ್ಟಿ ಮಾಡಿಸೋದು ಬೇಡ, ನಿಜವಾಗಿ ಮನುಷ್ಯನ ಮನಸ್ಸಿನ ಭಾವನೆ ಅರ್ಥ ಮಾಡಿಕೊಂಡು ಸಮಾಜಕ್ಕೆ ಏನು ಬೇಕು ಅಂತ ಕೇಳಿದ್ರೆ ಶಿಕ್ಷಣ ಅಂತಕ್ಕಂಥದ್ದು ಹುಲಿ ಹಾಲ ಕುಡದವ ಗರ್ಜಿಸಲೇಬೇಕು ಅಂತಕ್ಕಂಥ ಮಾತನ್ನು ವಿಚಾರ ಇಟ್ಕೊಂಡು ಆವತ್ತು ಪ್ರಾರಂಭಗೊಂಡಿರ್ತಕ್ಕಂಥ ಶಾಲೆ 2013ಕ್ಕೆ ಆರಂಭಗೊಂಡಿರ್ತಕ್ಕಂಥ ಶಾಲೆ ಪುಣ್ಯಾತ್ಮರು 850 ಮಕ್ಕಳು ಇವತ್ತು ನಿರಂತರವಾಗಿ ನಮ್ಮ ಶಾಲೆ ಅಭ್ಯಾಸ ಮಾಡ್ತಾರೆ. ಅದರಾಗ 50 ಮಕ್ಕಳು ಪುಕ್ಕಟೆಯಾಗಿ ಕಲಿತಾ ಇದ್ದಾರೆ. 50 ಮಕ್ಕಳು ಅವ್ರು ಹೇಳಿದ್ರು, ಬುದ್ಧಿ ನಮ್ಮ ತಂದೆ ಇಲ್ಲ, ನಮ್ಮ ಒಬ್ಬಕ್ಕೆ ಬರ್ತಾನ, ನಮ್ಮ ತಂದೆ ಎರಡು ಕೈಯನ್ನು ಕಳ್ಕೊಂಡವ, ಇಂಥ ಎಲ್ಲ ಕಷ್ಟ ಸ್ಥಿತಿಗಳನ್ನ ಹೇಳಿದಾಗ ನೀವೆಲ್ಲರೂ ಸಮಾಜದ ಶಿಕ್ಷಣ ಸಂಸ್ಥೆ ಕಟ್ಟಿರಿ, ಇದು ಒಂದೇ ಸಮಾಜ ತಿಳ್ಕೊಬೇಡಿ, ಯಾರಿಗೆ ಸಾಧ್ಯದಲ್ಲ ಅಂತ ಬಡವರು ನಿಮ್ಮಲ್ಲಿ ಬಂದಾಗ ಒಂದಿಷ್ಟು ಕರುಣೆ ಅಂತಕ್ಕಂಥ ವೇದಿಕೆ ಭಾಷಣ ಮುಖ್ಯ ಕೃತಿ ಒಳಗೆ ಬಂದಾಗ ಅದು ನಿಜವಾಗಿರ್ತಕ್ಕಂಥ ಸಾರ್ಥಕತೆಯನ್ನು ಪಡೀತದ. ಯಾಕಂದ್ರೆ ಪುಣ್ಯಾತ್ಮರು ಇವತ್ತಿನ ದಿನ ಮೊದಲೇ ಬಡವನ ಮಕ್ಕಳು ಕೂಡ ಎತ್ತರಕ್ಕೆ ಹೋಗ್ಬೇಕಾಗಿತ್ತಂದ್ರೆ ನಿಮ್ಮದು ಪುಣ್ಯಾತ್ಮರೇ ಮನಿ ಕಟ್ಟಿ ಕೊಡಬೇಡ, ಅವ್ರಿಗೆ ಇನ್ನೇನೋ ಕೊಡ್ಲಾಕ್ ಹೋಗ್ಬೇಡ್ರಿ, ಆದರೆ ಮೂಲ ಸವಲತ್ತಾಗಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಕೊಟ್ಬಿಡ್ರಿ, ನಮ್ಮ ರೈತನಿಗೆ ನೀರ್ ಅಂತಕ್ಕಂಥದ್ದು ಕೊಟ್ಬಿಡ್ರಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಅಂತಕ್ಕಂಥದ್ದು ಕೊಟ್ಬಿಡ್ರಿ. ಇದು ನಿಜವಾಗಿ ಸಮಾಜವನ್ನು ಮುಂತರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನು ನಾವೆಲ್ಲ ಗಮನ ಹರಿಸಬೇಕಾಗ್ತದ. ಅಂತ ಪ್ರಬುದ್ಧವಾಗಿರ್ತಕ್ಕಂಥ ವಿಚಾರವನ್ನ ಇವತ್ತು ನಿಮ್ಮೆಲ್ಲಾ ತಂದೆ ತಾಯಿ ನಿಮಗೆ ಕಷ್ಟಪಟ್ಟು ಶಾಲೆ ಕಲಿಸಲಿಲ್ಲ ಅಂದ್ರ ನೋಡ್ರಿ ಬಂಧುಗಳೇ, ಇಡೀ ಜಂಬಿಗೆ ಹೆಸರು ಬಂದಾಗ ಇಡೀ ಫ್ಯಾಮಿಲಿ ಪುಣ್ಯಾತ್ಮರು ಡಾಕ್ಟರ್ ಡಾಕ್ಟರ್ ಅಂತಕ್ಕಂಥ ಸುದ್ದಿ ಬರ್ತದೆ. ನಾನು ಪುಕ್ಕಟ್ಟೆ ಎಲ್ಲಾನು ಇಟ್ಟಾಗ ನಾಗಪ್ಪ ಕಕ್ಕ ಅಂದ, ನೀ ಪುಕ್ಕಟ್ಟೆ ಇಟ್ಟೆ ಅಂದ್ರೆ ಅದಕ್ಕೆ ಬೆಲೆ ಬರೋದಿಲ್ಲ, 1 ರೂಪಾಯಿ ತಗೊಳ್ಳೋದು ಕಲಿ ಅಂತ ಹೇಳಿದ್ರು. ನಮ್ಮ ಮಠಕ್ಕೆ ಪುಣ್ಯಾತ್ಮರೇ ಇನ್ನೂ ತರ ಯಾವ್ದು ತರನಿದು ಬರ್ಲಿಕ್ಕೆ ಇನ್ಕಮ್ ಇಲ್ಲ. ಬೆಳತಾನ ಡೊಳ್ಳಿನ ಹಾಡ ಹಾಡ್ತೀವಿ, ಚಂತಾನ ಪುಣ್ಯಾತ್ಮರ ಪ್ರವಚನ ತಿರುಗುತ್ತೀವಿ, ಎಷ್ಟು ಗುರು ಕೊಟ್ಟ ವಿದ್ಯಾ ಅದನ್ನ ಧರ್ಮ ಪ್ರಸಾರಕ್ಕಾಗಿ ಬಳಸ್ತಕ್ಕಂಥದ್ದು. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಇಂಥ ಸರ್ಕಾರ ನಿರ್ಮಾಣ ಮಾಡೋದ್ರ ಜೊತೆಯಾಗಿ ಸಮಾಜಕ್ಕೆ ಮುಖ್ಯವಾಗಿ ಏನ್ ಬೇಕು ಅಂತ ಕೇಳಿದ್ರೆ ಸಂಸ್ಕಾರ ಬೇಕು, ಚಿಂತನ ಬೇಕು, ಚಿಂತನ ಬೇಕು. ಬಹಳ ಜನ ಎಲ್ಲ ಸಮುದಾಯದವರು ಕೂಡಿರಿ, ನೀವು ನಿಮ್ ಸಮಾಜದ ಗುರುಗಳ ಕಡೆ ಎಷ್ಟು ಸಲ ಹೋಗಿ ಭೇಟಿ ಆಗ್ತಾರೆ ವರ್ಷದಾಗ ಒಮ್ಮೆ? ನೀವು ಸಮಾಜದ ಗುರುಗಳ ಎಲ್ಲೇರ ನೀವು ಹೋಗಿ ಭೇಟಿಯಾಗಿರನ, ಆಶೀರ್ವಾದ ಪಡೆದಿರನ? ಸಮಾಜದ ಸ್ವಾಮಿ ಸಮಾಜದ ಕಾರ್ಯಕ್ರಮ ಬರೋರು ಎತ್ತರಕ್ಕೆ ಬೆಳೆದಾನಂತ ನೀವು ಬೈತೀರಿ ಅಂತ ಕೂತು. ಆ ಸ್ವಾಮಿ ಏನ್ ಕಷ್ಟ ಪಡತಾನ, ಸ್ವಾಮಿಗೆ ಏನ್ ತೊಂದರೆ ಐತಿ ಯಾರು ವಿಚಾರ ಮಾಡಿರೇನು? ನಿಮ್ ನಿಮ್ಮ ಕನಸ ನಿಮ್ ನಿಮ್ ಗೋಚರದಾಗದ್ರಿ. ಯಾರಾದ್ರೂ ಒಬ್ಬ ಪುಣ್ಯಾತ್ಮರ ಸಮಯ ಅವಕಾಶ ಸಿಕ್ಕಾಗ ಸಮಾಜದಲ್ಲಿ ನಡೀತಕ್ಕಂಥ ಕುಂದು ಕೊರತೆಗಳು ನೀವು ಸ್ಪಂದನ ಮಾಡಬೇಕು ಅಂತಕ್ಕಂಥ ವಿಚಾರ ಅಲ್ಲಿ ಬಂದವನ್ರಿ. ಇಲ್ಲಿ ಅಜ್ಜ ಕೂತಾರ, ಒಳಗ್ ಕರ್ಕೊಂಡು ಹೋದ್ರು ನನಗೆ. ಮೊದಲು ಆಲಕ್ ನೋಡಿದ್ರೆ ಮೊದಲು ಅಂಜಿಕ್ ಬರ್ತತ್ ನನಗೆ. ಎಲ್ಲರ ಹೊರಗೆ ಹೋಗ್ರಿ ಅಂದ್ರು. ಅಜ್ಜ ಒಳಗ್ ಕರೆದು ಹೊರಗೆ ಯಾಕೆ ಹೋಗಲ್ಲ ತಂದ್ರು. ಹೊರಗೆ ಕಳಿಸಿ ಬಡ ಬಡ ತಂದು ನೋಟ್ ಕಿಸ್ಯಾಗ ತುರಿಕೆ ಈ ಬಡ ಮಕ್ಕಳ ಶಿಕ್ಷಣಕ್ಕೆ ಇದು ಓದಿ ಬಿಡಜ್ಜ ಅಂತ ಹೇಳಿ ಮತ್ತೆ ಬಾಗಿಲ ತರದ್ ಬಿಟ್ರು.
ಇದು ಪುಣ್ಯಾತ್ಮರೇ. ಆರಂಭಕ್ಕೆ ಶಿಕ್ಷಣ ಸಂಸ್ಥೆ ಜಾಗ ತಗೊಳಕ್ ನಿಂತಿದ್ವಿ. ನಮ್ ಚಿಂಗ್ಳೆ ಸರ್ ಹೇಳ, ಸರ್ ಬಹಳ ಕಷ್ಟದಾಗಿದ್ದೀವಿ, ಸಾಲೆ ಜಾಗ ತಗೋಬೇಕಾಗಿತ್ತು ಅಂತಕ್ಕಂಥದ್ದು. ಅವಾಗ ಬುದ್ಧಿ ನಾವು ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತಲ್ಲಿ ಸಹಕಾರ ಮಾಡಿರ್ತಕ್ಕಂಥದ್ದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರ, ವಸಂತರಾವ್ ಅಬಾಜಿ ಅವರು ಆವತ್ತ ನಮ್ಮ ಹಳ್ಳಿಗೆ ಬಂದು ಶಾಲೆ ಕಟ್ಟಲಿಲ್ಲ ಅಂದ್ರೆ ನಾವ್ ಯಾರು ಶಾಲೆ ಕಲೀಲಿಕ್ಕೆ ಸಾಧ್ಯ ಇಲ್ಲಾಗಿತ್ತು ಬಂಧುಗಳೇ. ಆ ಪುಣ್ಯಾತ್ಮರು ಇನ್ನೂ ನಾವು ನೆನೆಸ್ಬೇಕು. ನಾನು ಬೆಕ್ಕೇರಿಗೆ ಹೋದಾಗ, ಸರ್ ಅಬಾಜಿ ಅವರು ನಾನು ನಿಮ್ ಶಾಲೆಯೊಳಗೆ ಕಲ್ತೀನಿ ಅಂತಕ್ಕಂಥ ಒಂದೇ ಒಂದು ಮಾತು ಹೇಳಿದಾಗ ಹೇಳಿದ್ರು, ನಮ್ಮ ಶಾಲೆಯೊಳಗೆ ವಾರದಾಗ 3 ದಿವಸ ನಿಮ್ಗೆ ಅಧ್ಯಾತ್ಮ ಹೇಳಲಿಕ್ಕೆ ಟೀಚರ್ ಆಗಿ ಅಪಾಯಿಂಟ್ಮೆಂಟ್ ಮಾಡ್ಕೋತೀವಿ, ಬಂದು ಬಿಡ್ರಿ ಅಂದ್ರು. ನಾನು ಒಂದೇ ಶಾಲೆಗೆ ಬಂದ್ರೆ ಅದು ಉದ್ಧಾರ ಆಗೋದಿಲ್ರಿ, ಇಡೀ ಸಮಾಜಕ್ಕಾಗಿ ಏನಾದರೂ ನೀಡಬೇಕಾಗಿತ್ತು ಅಂತಕ್ಕಂಥ ಮಾತನ್ನು ಯಾಕೆ ಈ ಕಳಕಳಿಯನ್ನು ತೋಡ್ಕೋತಾ ಇದ್ದೇನೆ. ಸಮಾಜ ನನಗೆ ಬಟ್ಟೆ ಕೊಟ್ಟದ, ಅನ್ನ ಕೊಟ್ಟದ, ತಿರುಗಲಿಕ್ಕೆ ಗಾಡಿ ಕೊಟ್ಟದ, ಇಷ್ಟೆಲ್ಲ ಕೊಟ್ಟ ಬಳಿಕ ಸಮಾಜಕ್ಕೆ ನಾನು ಏನ್ ಕೊಟ್ಟಿನಿ ಅಂತ ತಿಳ್ಕೊಂಡು ಹಗಲ ರಾತ್ರಿ ಚಿಂತನೆ ಆಗ್ತದ ಬಂಧುಗಳು, ಚಿಂತನೆ ಆಗ್ತದೆ. ನಾವೆಲ್ಲಿ ಹೋಗಿ ಶಾಸ್ತ್ರ ಕಲ್ತು ಬಂದಿಲ್ಲ, ಕ್ರಮಬದ್ಧ ತಿಳ್ಕೊಂಡಿಲ್ಲ. ಆದ್ರೂ ನಮ್ ಗುರುಗಳು ಡೊಳ್ಳಿನ ಪದ್ಯ ಹಾಡ್ತಿದ್ರು, ನಮ್ ಧರ್ಮದ ಲಾಂಛನ ಅದನ್ನೇ ನಾನು ಮುಂದುವರ್ಸ್ಕೊಂಡು ಬಂದಿರತಕ್ಕಂಥ ಡೊಳ್ಳಿನ ಹಾಡಂದ್ರೆ ಕನಿಷ್ಠ ತಿಳಿಬೇಡ್ರಿ. ಅದೇ ಡೊಳ್ಳಿನ ಹಾಡನ್ನು ಹಾಡ್ತಕ್ಕಂಥ ಪಂಚಮಸಾಲಿ ಚನ್ನಬಸಪ್ಪ ಗೌಡ ಬೀಜ ಬಿಡ್ಲಾರ್ದ ಭೂಮಿ ನಾಟಿಸಿ ತೋರಿಸಿರ್ತಕ್ಕಂಥದ್ದು ಅದರಲ್ಲಿ ಶಕ್ತಿ ಅದ ಬಂಧುಗಳು, ಶಕ್ತಿ ಅದ. ಅಂತ ಶಕ್ತಿ ಪರಂಪರೆಯನ್ನ ನೀವೆಲ್ಲರೂ ಯುವಕರು ಹಿಂದೆ ಯಾರ್ಯಾರು ಏನೇನ್ ಮಾಡ್ಯಾರ ಮಾಡೋರಕ್ಕ ನೀವು ಮುಂದೆ ಪುಣ್ಯಾತ್ಮರ ಸಮಾಜಕ್ಕೆ ನಾನು ಏನ್ ಮಾಡಿ, ಸಮಾಜಕ್ಕೆ ನನ್ನ ಕೊಡುಗೆ ಏನದು, ಸಮಾಜದೊಳಗೆ ಪುಣ್ಯಾತ್ಮರು ಇರ್ತಕ್ಕಂಥ ಅಧ್ಯಾತ್ಮ ಕೇಂದ್ರಗಳು ಎಲ್ಲೆಲ್ಲದಾವ ಒಂದ್ಸಲ ನಾವು ಹೋಗಿ ನೋಡ್ಬೇಕಲ್ಲ, ಭೇಟಿ ಆಗಬೇಕಲ್ಲ. ಹೆಂಗ್ ಮಾಡ್ತೀರಿ ಅಂತ ಕೇಳಿದ್ರೆ ಮದುವೆ ಕಾರ್ಡದಾಗ ಮೊದಲು ಹೆಸರು ಹಾಕೊಂಡು ಎಲ್ಲ ಮಾಡ್ಕೊಂಡು ಅಪ್ಕೊಂಡು ನಾಳೆ ನಮ್ಮ ಮದುವೆಗೆ ಬರ್ಬೇಕ್ರ ಬಾಳ ಒತ್ತಡ ನಿಮ್ ಮ್ಯಾಲ ಪ್ರೀತಿ ಬಾಳ ಇಟ್ಬೋದು. ಮನ್ ಕಾಗಿಲೆಯಲ್ಲಿ ಸ್ವಾಮಿಗಳಿಗೆ ಒಬ್ಬ ಹೇಳಕ್ ಹೋಗಿರೋದ್ ಕಾರ್ಡಿಗೆ ಹೆಸರು ಹಾಕೊಂಡು ಬರ್ಬೇಕಂತ. ನನ್ನೇನ್ ಮುನ್ಸಿಪಾಲ್ಟಿ ಮೆಂಬರ್ ಮಾಡಿರೇನೋ ಎಲ್ಲ ಕೇಳ್ಕೊಂಡು ಬಂದು ಇಲ್ಲಿ ಕೇಳಕ್ಕಂದ್ರ. ಬಹುತೇಕ ನಿಮಗೆ ಒಳ್ಳೆ ಐದು ಟೈಮ್ದಾಗ ಕಸ ತೆಗಿಲಕ್ಕ ಕಾಳು ಸಿಗಂಗಿಲ್ಲ. ಒಬ್ಬ ಸನ್ಯಾಸಿ ಸಿಗ್ತಾನಂದ್ರೆ ಪೂರ್ವಭಾವಿಯಾಗಿ ನೀವು ಚಿಂತನೆ ಮಾಡ್ಬೇಕು. ನಾನು ಯಾಕೆ ಕಳಕಳಿಯನ್ನು ತೋಡ್ಕೋತಾ ಇದ್ದೀನಿ, ಇನ್ನು ಎಂದ ಎಚ್ಚರಾಗವ್ರು ನೀವು, ಎಂದು ತಯಾರಾಗೋರು? ಪುಣ್ಯಾತ್ಮರು ಬರೇ ಜೈ ಹಾಕೋತಾನೆ ಹೋಗೋದಾತ್ಕರೆ ನೀವೆಂದು ಜೈಕಾರ ಹಾಕಿಕೊಳ್ಳಕ್ಕೆ ಸಮರ್ಥರಾಗವರು? ಅದನ್ನೆಲ್ಲ ವಿಚಾರ ಮಾಡ್ರಿ. ಅದಕ್ಕೆ ಪುಣ್ಯಾತ್ಮರ 12ನೇ ಶತಮಾನದಲ್ಲಿ ಸಮಸಮಾಜವನ್ನು ಕಟ್ಟಬೇಕಂತಕ್ಕಂಥ ಕಳಕಳಿ ವ್ಯಕ್ತಪಡಿಸಿರ್ತಕ್ಕಂಥ ಬಸವಣ್ಣರು ಈ ಪುಣ್ಯಾತ್ಮರ ಜಾತಿಯ ಸೂತಕವನ್ನು ತೆಗಿಬೇಕಂತ ತಿಳ್ಕೊಂಡು ಕನಕ ಬಂದಿರತಕ್ಕಂಥವ್ರು. ಇಂಥವರೆಲ್ಲರ ಆದರ್ಶ ಪುಸ್ತಕಗಳನ್ನು, ಆದರ್ಶ ಚಿಂತನೆಗಳನ್ನು, ಇಷ್ಟೆಲ್ಲ ಸಾಹಿತ್ಯಗಳಿದ್ರೆ ಬಹುತೇಕ ಹಿಂದೊಂದ್ಸಲ ನಾನು ಕರೆದಿದ್ರು, ಒಂದ್ 5 ದಿವಸ ನಮ್ಮ ವಿಠಲ್ ಮಂದಿರದಾಗ ನೀವು ಪ್ರವಚನ ಮಾಡ್ರಿ ಅಂತ ಹೇಳಿದಾಗ ಬುದ್ಧಿ ಸರ್ ಬರ್ತೇನೆ ಅಂತ ಹೇಳಿದ್ವಿ. ಮುಂದೆ ಏನಾಯ್ತು ಗೊತ್ತಿಲ್ಲ. ಬೋಲೆ ತೋ ಮಾ ಮರ್ತ ನಾ ಬೋಲೆ ತೋ ಬಾಪ್ ಕುತ್ತ ಖಾತೆ ಅಂತ ಹೇಳ್ತದ. ಅಂತ ಪ್ರಸಂಗದೊಳಗೆ ನನಗೆ ಇವತ್ತು ಈ ರಾಯಣ್ಣನ ಮೂರ್ತಿಯನ್ನು ಕುಣಿಸಿ ಇಷ್ಟು ಸುಂದರವಾಗಿ ಆಯೋಜನೆ ಮಾಡಿರ್ತಕ್ಕಂಥದ್ದು ನಿಜವಾಗಿ ಹಂಡೆ ಹಾಲು ಕುಡಿದು ಸಂತೋಷ ಆಗೈತಿ. ಇದನ್ನ ಇವತ್ತೊಂದೇ ದಿವಸ ಆಚರಣೆ ಮಾಡಬೇಡಿ. ನಾ ಯುವಕರಿಗೆ ಒಂದು ಮಾತಾ ಹೇಳ್ತಾ ಇದ್ದೀನಿ. 33 ವರ್ಷ ರಾಯಣ್ಣ ಬದುಕಿದ್ರ ಕೈಯಾಗ ಒಂದು ಸುಟ್ಟದ ಬೀಡಿ ಸಹಿತ ಎಂದು ಹಿಡಿದಿಲ್ಲ ತಾವು, ಸುಟ್ಟದ ಬೀಡಿ ಅಂತ. ಅದಕ್ಕೆ ನೀವೆಲ್ಲರೂ ಹೆಚ್ಚು ನಮ್ಮ ಜಾರಕಿಹೊಳಿ ಸಾವುಕಾರ ಹೇಳಿದಂಗ ಶಿಕ್ಷಣ ಕಡೆ ಹೆಚ್ಚು ಒತ್ತು ಕೊಡ್ರಿ. ಯಾಕಂದ್ರೆ NS ಅವರು ಕೂಡ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಾರ, ಅಲ್ಲಿ ಹೋಗಿ ನೋಡೀನಿ. ಪುಣ್ಯಾತ್ಮರೇ, ನಮ್ಮ ಹಾಡ್ಕಾರ ಬಂಧುಗಳು ಕಟ್ಟಿರಿ ನೀವೆಲ್ಲರೂ. ಮೊನ್ನೆ ನಮ್ಮ ದೇಸಿಂಗ್ ಸಾವುಕಾರ ಹೇಳಿದ ಲಕ್ಷ ಕೊಡೋರು ಬೆನ್ನು ಹತ್ತಬೇಡ ಅಂತ ಹೇಳ್ರಿ ಅವ್ರನ್ನ.
ನಾನು 3 ದಿವಸ ಕೂತು ವಿಚಾರ ಮಾಡಿ ರಾತ್ರಿ ಖರೆ ಅನಿಸ್ತು ನನಗೆ. ಲಕ್ಷ ಕೊಡ ಕೊಟ್ಟಂದ್ರೆ 10 ವರ್ಷ ಗಪ್ಪ ಆದ್ರೆ ಏನ್ ಮಾಡ್ತೀರಿ ಅಂದ್ರು. ಹೊಟ್ಟೆ 1,000 ಕೊಡಪ್ಪ ನಮ್ಮ ಮಠಕ್ಕೆ, ಪ್ರತಿ ವರ್ಷ 1,000 ಕೊಡುವಂತಕ್ಕಂಥ ಭಕ್ತರನ್ನು ತಯಾರು ಮಾಡ್ರಿ, ನಿಜವಾಗಿ ನಿಮ್ಗೆ ಸರ್ಕ ಸಂಪರ್ಕ ಉಳಿತೈತಿ. ಇದು ಒಂದು ನಿಜವಾಗಿದೆ. ಈ ರೀತಿ ನಾವು ಚಿಂತನೆ ಮಾಡ್ಬೇಕು ಸಮಾಜ ಕಟ್ಟಬೇಕಾಗಿತ್ತಂದ್ರ. ಪುಣ್ಯಾತ್ಮರೇ, ಆ ಧರ್ಮ ಈ ಧರ್ಮ ಗಂಧಲಕ್ಕೆ ಬೆಳಕಿತ್ತು, ಸಮಾಜಕ್ಕೆ ನಿತ್ಯ 1 ರೂಪಾಯಿ ನಂದೊಂದು ಬೀಳ್ಳೆ ತಿಳ್ಕೊಂಡು ಚಿಂತನೆ ಮಾಡ್ರಿ, ಆ ಸಮಾಜವನ್ನು ಮುಂತರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ತಾವೆಲ್ಲ ಬಂಧುಗಳೇ ಆ ಒಂದು ನಿಟ್ಟಿನಲ್ಲಿ ನಿರಂತರವಾಗಿರ್ತಕ್ಕಂಥ ಸಮಾಜ ಸೇವೆ ಮಾಡೋಣ. ಒಂದು ಅವಕಾಶ ಕೊಟ್ಟ ದೇವರು ನಮಗೆ ಅವಕಾಶವನ್ನು ಸದುಪಯೋಗ ಮಾಡ್ಕೋಬೇಕು. ಏನು ಅಂತ ಕೇಳಿದ್ರೆ, ನೀನು ಬರುವಾಗ ಜಗತ್ತ ನಕ್ಕದ, ನೀನು ಬರುವಾಗ ಜಗತ್ತು ನಕ್ಕದ, ನಿನ್ನ ಕುಟುಂಬದವರು ನಕ್ಕಾರ. ನೀನು ಹೋಗೋ ಕಾಲಕ್ಕೆ ಕುಟುಂಬದವರು ಅಳಬೇಕು, ಜಗತ್ತು ಅಳಬೇಕು, ನೀನು ನಕ್ಕೋತ ಹೋಗ್ಬೇಕು. ಅದು ನಿನ್ನ ಜೀವನ. ರಾಯಣ್ಣ ನಕ್ಕೋತ ಹೋಗ್ಯಾನ, ನಕ್ಕೋತ. ಅವಾಗ ಹೇಳಿದತ್ತವ, ನೀ ದುಃಖ ಪಡಬೇಡ, ಸ್ವಾಭಿಮಾನ ಪಡ್ಬೇಕು. ಎಂತ ಸ್ವಾಭಿಮಾನ ತಕ್ಕ ರಾಯಣ್ಣ ಮತ್ತು ಮಾಯಮ್ಮನನ್ನ ಈ ದೇಶಕ್ಕೆ ಸ್ವಾತಂತ್ರ್ಯ ಕಿಚ್ಚಕ್ಕೆ ನಾಂದಿಯಾಗಿರ್ತಕ್ಕಂಥ ನಿನ್ ಮಕ್ಕಳು ಅಂತೇಳಿ ಹೆಮ್ಮೆ ಪಡ್ಬೇಕಂತ ತಿಳ್ಕೊಂಡು ರಾಯಣ್ಣ ಸಂತೋಷದಿಂದ ಪ್ರಾಣ ಬಿಡ್ತಾನಂತ. ಅದಕ್ಕೆ ಸಾರ್ಥಕ ಬದುಕಿನ ಸೂತ್ರ ಯಾವುದು? ಸಾರ್ಥಕ ಬದುಕಿನ ಸೂತ್ರ ಯಾವುದು? 100 ಮನಿ ಮೊದಲು ಮನಿ ಕಟ್ಟಲ್ಲ, ಸಾವಿರಾರು ಎಕರೆ ಜಮೀನು ಗಳಿಸಿದ್ರೆ ಮುಖ್ಯ ಎಲ್ಲ ಬಂಧುಗಳೇ. ಅದಕ್ಕೆ ಹೇಳ್ತಾರೆ, ಬದುಕು ಬಸಿದು ಹೋಗು ಸೊ ವ್ಯರ್ಥವಾಗದಂತೆ ಅಂತಕ್ಕಂಥದನ್ನ ಅಂತ ಒಂದು ಧರ್ಮದ ಕಾರ್ಯಕ್ಕೆ ಈ ದಂಪತಿಗಳು ಬಳಸಿದ್ದಾರೆ. ಅವರೆಲ್ಲ ಮಕ್ಕಳು, ಅವರೆಲ್ಲ ಕುಟುಂಬದವರು. ವಿಶೇಷವಾಗಿ ನಾನು ಇಲ್ಲೇ ಕಾಲೇಜ್ ಬರ್ತಕ್ಕಂಥ ಸಂದರ್ಭದಾಗ ಈ ಭಾಗದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಡಾಕ್ಟ್ರು, ಬಹುತೇಕ ಬಿರಾಜ್ದವ್ರು ಹೇಳ್ತಿದ್ರು, ನಮ್ಗಿಂತ ಶ್ರೇಷ್ಠ ಡಾಕ್ಟರ್ ನಿಮ್ಮೂರಾಗ ಬಂದಾರಪ್ಪ ಜಂಬಿಗೆ ತಿಳ್ಕೊಂಡು ಅಲ್ಲೇ ಹೋಗ್ರಿ ಅಂತಕ್ಕಂಥದ್ದು ಹೇಳ್ತಿದ್ರು. ಇದೆಲ್ಲ ಪುಣ್ಯಾತ್ಮರ ಸಮಾಜದ ಸಂಪತ್ತುಗಳನ್ನ ತಾವೆಲ್ಲ ಸದುಪಯೋಗ ಮಾಡಿಕೊಂಡು ನಿರಂತರವಾಗಿರ್ತಕ್ಕಂಥ ಸಮಾಜ ಚಿಂತನಕ್ಕಾಗಿ, ಕಳಕಳಿಗಾಗಿ. ಯಾಕಂದ್ರ ಇವತ್ತು ದೇವರಕೊಂಡ ಅಜ್ಜನ ಮಠ ಎತ್ತರಕ್ಕೆ ಮುಂದೆ ಬರ್ಬೇಕಾದ್ರೆ ಧರ್ಮಟ್ಟಿ ಬಂಧುಗಳ ಕೊಡುಗೆ, HVH ಶಿಕ್ಷಣ ಸಂಸ್ಥೆ ಬೆಳಿಬೇಕಾದ್ರೆ ಧರ್ಮಟ್ಟಿ ಬಂಧುಗಳ ಕೊಡುಗೆ, ಇಂಥ ಬಂಧುಗಳ ಕೊಡುಗೆ ಇವತ್ತು ಯಾಕೆ ನೆನಪುಳಿತಾವ ಅಂದ್ರೆ ಮಾಡಿರ್ತಕ್ಕಂಥದ್ದು ನೆನಪುಳಿತದ. ಹಂಗ ಸಮಾಜಕ್ಕಾಗಿ ಏನಾರ ಮಾಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಪುಣ್ಯಾತ್ಮರೇ, ರಾಯಣ್ಣನ ಆದರ್ಶಗಳು ಯುವಕರಲ್ಲಿ ಮೈಗೂಡ್ಕೋಬೇಕು. ಬರೇ ಪುಣ್ಯಾತ್ಮರೇ, ನಾವು ವಾಟ್ಸಪ್ ಮುಂದೆ ಅದೇನು ಸೆಲ್ಫಿ ಸೆಲ್ಫಿ ಅಂತಿರ್ಲ, ಬಹಳ ಮಂದಿ ಗೊತ್ತು ನೋಡೇನ, ಬರೇ ಸೆಲ್ಫಿ ಬರೇ ಸೆಲ್ಫಿ. ಇಲ್ಲಿ ಬಂದಿದ್ರು ಡೌನ್ಲೋಡ್ ಮಾಡ್ಯಾರ್ರಿ, ಅದನ್ನ ಇಟ್ಟಾರು. ಪುಣ್ಯಾತ್ಮರೇ, ಇನ್ನೊಬ್ಬರು ನಿಂತ ನಿನ್ ಫೋಟೋ ತಕೊಳ್ಳಬೇಕಾದ್ರೆ ನೀನ್ ಹೋಗಿ ನಿನ್ನ ಹುಡುಕ್ಯಾಡಿ ಬಂದು ಫೋಟೋ ತಕೊಳ್ಳಂಗ ನೀನು ಬೆಳಿಬೇಕಾಗಿತ್ತಂದ್ರ ನಮ್ಮಲ್ಲಿ ಆದರ್ಶಗಳು ಬರಬೇಕು ಅಂತಕ್ಕಂಥ ಮಾತು ಹೇಳಿ, ಅಂತ ಒಂದು ಪ್ರೇರಣೆಯನ್ನ ಸಂಗೊಳ್ಳಿ ರಾಯಣ್ಣ ನಿಮಗೆಲ್ಲ ನೀಡಲಿ ತಿಳ್ಕೊಂಡು ಆಶಿಸಿ, ಚನ್ನಬಸವೇಂದ್ರರ ಆಂಜನೇಯ ಸ್ವಾಮಿಯ ಕರಸಿದ್ದೇಶ್ವರ ಕೃಪಾಶೀರ್ವಾದ ಸದಾವಕಾಲ ಈ ಗ್ರಾಮಕ್ಕೆ ನಿರಂತರವಾಗಿ ಹರಿದು ಬರಲಿ ತಿಳ್ಕೊಂಡು ಆಶಿಸಿ, ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತ ಪೂರ್ಣಗೊಳಿಸ್ತೇನೆ. ಎಲ್ಲರಿಗೂ ಶರಣ.